ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಕಲಬುರಗಿ ಜಿಲ್ಲೆ ನಂದೂರ್ ಕೆ ಗ್ರಾಮಕ್ಕೆ ಬಂದಿದ್ದೀವಿ. ಕಾಶಿರಾಯ ಈವಣಿ ಈ ಒಬ್ಬ ರೈತರ ಹೊಲದಲ್ಲಿ ಎರಡೂವರೆ ಎಕರೆದಲ್ಲಿ ಬಾಳೆ ತೋಟ ಹಚ್ಚಿದ್ರು. ಇದು ಸುಮಾರು ಒಂಬತ್ತು ತಿಂಗಳುಗಳು ಕಳೆದೋಗಿದೆ. ಆದರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕೈಗೆ ಬಂದಂಥ ಬೆಳೆ ಮೊನ್ನೆ ಮಳೆ ಗಾಳಿಯಿಂದಾಗಿ ಎಲ್ಲವನ್ನೂ ಮ ನೆಲಕಚ್ಚಿದೆ ಬಾಳೆ ಬೆಳೆ. ತಾವು ನೋಡ್ತಾ ಇದ್ದೀರಿ, ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ದೀರಿ. ಈ ರೀತಿ ಒಬ್ಬ ರೈತನಿಗೆ ಅನ್ಯಾಯ ಆಗಿದೆ. ಇದು ಸಾಕಷ್ಟು ಸಾರಿ ವಾದಗಳಿಗೆ ಬರ್ತಿತ್ತು. ಏನಂತಂದರೆ ಸರ್ಕಾರಗಳು ಸರಿಯಾದ ನಿಗದಿತವಾದ ಬೆಲೆ ಕೊಡಲ್ಲ ಅಂತೇಳಿ ಸರ್ಕಾರ ಮೇಲೆ ಅಂತಿದ್ವಿ. ಅದು ಏನೋ ಒಪ್ಕೊಳ್ಳುವಂಥ ವಿಷಯ ಇತ್ತು. ಆದರೆ ಇವತ್ತಿನ ದಿವಸದಲ್ಲಿ ಆ ದೇವರೇ ಇಂಥ ಒಂದು ದುರ್ಘಟನೆಗೆ ಕೈ ಹಾಕಿ ಇಂಥ ಒಂದು ರೈತರನ್ನು ಇವರನ್ನು ದುರ್ಘಟನೆಗೆ ತಳ್ಳಿದ್ದಾರೆ. ಆದರೆ ಇವರು ಈಗಾಗಲೇ ನಾನು ಮಾತಾಡ್ತಿದ್ದೆ, ಅವಾಗ ಹೇಳಿದರು ಕೆಲವೊಂದು ದುಡ್ಡು ನಾವು ಸಾಲ ತಂದು ಮಾಡಿದ್ದೀವಿ ಸರ್ ಅಂತ ಹೇಳಿದ್ದಾರೆ. ತಾವೆಲ್ಲ ನೋಡ್ಬೋದು. ಈ ರೀತಿ ಬೆಳೆ ನೆಲೆ ಕಚ್ಚಿದೆ. ನಂತರ ಇದಕ್ಕಾಗಿ ಒಂದು ಏನಾರ ಇನ್ಸೂರೆನ್ಸ್ ಮಾಡಿಸ್ಬೇಕಾಗಿತ್ತಲ್ಲ ಸರ್ ಅಂತ ಹೇಳಿದೆ. ಇನ್ಸೂರೆನ್ಸ್ ಇಲ್ಲ ಸರ್ ಈ ಬೆಳೆಗೆ, ನಂತರ ಕಬ್ಬಿನ ಬೆಳೆಗೆ ಅಂತ ಹೇಳಿದರು. ಅದನ್ನೆಲ್ಲ ವಿವರವಾಗಿ ಕೇಳ್ತಾ ಹೋಗೋಣ. ತಾವೆಲ್ಲ ನೋಡ್ತಾ ಇದ್ದೀರಿ, ಈ ಮಳೆ ಗಾಳಿಗೆ ಬಿದ್ದಂಥ ಬಾಳೆ ಗಿಡಗಳು ಆಲ್ಮೋಸ್ಟ್ ಅಲ್ಲಿ ಕೈಗೆ ಬಂದಂಥ ಬೆಳೆ ತಾವು ನೋಡ್ತಾ ಇದ್ದೀರಿ. ಬಾಳೆಗಳು ಇನ್ನೂ ಒಂದು ಎರಡು ತಿಂಗಳಾದರೆ ಅವರಿಗೆ ಹಣ ಬರೋದು ಸುಮಾರು ಒಂದು ಏಳೆಂಟು ಲಕ್ಷ ರೂಪಾಯಿ ಆದಾಯ ನಷ್ಟ ಆಗಿದೆ. ಅದು ಏನೇನು ಹೆಂಗೆ ಅಂತೇಳಿ ಕೇಳೋಣ. ಅಣ್ಣವರೇ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ನಮ್ಮ ಹೆಸ್ರು ಕಾಶಿರಾಯ ಅಂತ ಸರ್.
ಕಾಶಿರಾಯ, ನಂದೂರ್ಕೆ ಗ್ರಾಮ.
ನಂದೂರ್ ಗ್ರಾಮದವ್ರು ರೀ. ಹಾಂ ಸರ್.
ಸರ್, ಇದು ಎಷ್ಟು ಎಕರೆದಲ್ಲಿ ಬಾಳೆಯನ್ನು ಹಚ್ಚಿದ್ರು ತಾವು?
ಸರ್, ಎರಡೂವರೆ ಎಕ್ ಎರಡೂವರೆ ಹೆಕ್ಟ್ ಎಕ್ರೆಲಿ ಹಚ್ಚೀವಿ ಸರ್.
ಎರಡೂವರೆ ಎಕರೆದಲ್ಲಿ ಬಾಳೆ ತೋಟಗಳನ್ನು ಹಚ್ಚಿದಿರಿ.
ಹಾಂ ಸರ್.
ಈ ಸಸಿಗಳು ಎಲ್ಲಿಂದ ತಂದಿರಿ ಸರ್ ತಾವು?
ಸರ್, ಬೆಂಗಳೂರು ಕೆ ಎಫ್ ಕಂಪ್ನಿಯಿಂದ.
ಓಹೋ, ಬೆಂಗಳೂರು ಕೆ ಎಫ್ ಕಂಪನಿಯಿಂದ ಅಲ್ಲಿಂದ ಇಲ್ಲಿಗೆ ತಂದಿದ್ದೀರಿ.
ಹಾಂ ಸರ್. ಹಾಂ
ಅಂದರೆ ಅಲ್ಲಿಂದ ಇಲ್ಲಿಗೆ ತರಿಸಲಿಕ್ಕೆ ತಮಗೆ ಎಷ್ಟು ಖರ್ಚು ಬಂತು?
ಒಂದು ಪ್ಲ್ಯಾಂಟಿಗೆ ಹದಿನೆಂಟು ರೂಪಾಯಿ ಸರ್.
ಒಂದು ಪ್ಲಾಂಟಿಗೆ ಹದಿನೆಂಟು ರೂಪಾಯಿ ಇಲ್ಲಿಗೆ ಇಲ್ಲಿಗೆ ಬಂದು ಮುಟ್ಲಿಕ್ಕೆ.
ಹಾಂ ಹಾಂ ಸರ್. ಹಾಂ ಹಾಂ.
ನಂತರ ಇದನ್ನು ತೆಗ್ಗು ಹೊಡೆದು ನಂತರ ಕೂಲಿ ಆಳು ಕೊಡಲಿಕ್ಕೆ
ಅವರು ಒಂದು ಒಂದು ಗಿಡ ಹಚ್ಬೇಕಂಕರ ಯಾ ಒಂದು ಅಗಿಗೆ ಮೂರು ರೂಪಾಯಿ ತೊಗೋತಾರೆ ಸರ್ ಅವ್ರು.
ಒಂದು ಅಗಿಗೆ ಒಂದು ಅಗಿ ಹಚ್ಚಲಿಕ್ಕೆ ಮೂರು ರೂಪಾಯಿ ತೊಗೊಂತಾರೆ.
ಮೂರು ರೂಪಾಯಿ ತೊಗೋತಾರೆ. ಹಾಂ
ಈ ರೀತಿ ಟೋಟಲಾಗಿ ಎಷ್ಟು ಖರ್ಚು ಬಂದಿದೆ ತಮಗೆ
ಸರ್. ನಾವು ಲೆಕ್ಕ ಮಾಡಿಲ್ಲ ರೀ, ಲೆಕ್ಕ ಮಾಡಿರ್ತ ಸುಮಾರು ನಮಗೊಂದು ಈ ಅಗಿ ಬಂತು, ಒಂದು ಗೊಬ್ಬರ ಬಂತು, ಸದಿ ಬಂತು, ಎಲ್ಲ ಬಂತು, ಎರಡೂವರೆಲಿ ಮೂರು ಲಕ್ಷ ಖರ್ಚು ಬಂತು ಸರ್ ನಮಗೆ.
ಸುಮಾರು ಸುಮ್ಮನೆ ಅಂದಾಜಾಗಿ? ಹಾಂ, ಮಿನಿಮಮ್ ಎರಡರಿಂದ ಮೂರು ಲಕ್ಷ ಖರ್ಚು ಬಂದಿದೆ.
ಬಂದ ಸರ್, ಬಂದ. ಹಾಂ
ಇದು ಹಚ್ಚಿ ಎಷ್ಟು ತಿಂಗಳಾಯ್ತು ಸಾಹೇಬ್ರೆ?
ಸರ್, ಒಂಬತ್ತು ತಿಂಗಳಾಯ್ತು.
ಮಿನಿಮಮ್ ಈಗ ಒಂಬತ್ತು ತಿಂಗಳಾಯ್ತು ಇಲ್ಲಿಗೆ.
ಹಾಂ ಸರ್. ಹಾಂ ಸರ್.
ಬಾಳೆ ಆಲ್ಮೋಸ್ಟ್ ಅಲ್ಲಿ ಕೈಗೆ ಬಂದಿತ್ತು ತಮಗೆ.
ಕೈ ಬಂದಿತ್ತು. ಇನ್ನೂ ಇನ್ನೂ ಒಂದು ಒಂದೂವರೆ ತಿಂಗಳು ಕಟಿಂಗ್ ಆಗ್ತೈತೆ ಸರ್ ನಮಗೆ.
ಇನ್ನು ಒಂದಿಲ್ಲ ಒಂದೂವರೆ ತಿಂಗಳದಾಗ ಕಟಿಂಗ್ ಆಗ್ತಿತ್ತು.
ಆಗ್ತೈತೆ ಸರ್.
ಎಷ್ಟು ಆಮದಾನ ಆಗ್ತಿತ್ತು ಸರ್ ಸುಮಾರು ಕಟಿಂಗ್ ಆಗಿ ಮಾರ್ಕೆಟ್ಗೆ ಹೋಗಿತ್ತಂತಂದರೆ ತಮ್ಗೆ ಎಷ್ಟು ಆದಾಯ ಬರ್ತಿತ್ತು ಅಂತೇಳಿ?
ಹಾಂ ರೀ ಸರ್, ನಮ್ಗೆ ಆರೂವರೆಲಿಂದ ಏಳು ಲಕ್ಷ ತನಕ ಪ್ರಾಫಿಟ್ ಐತೆ ಸರ್.
ಆರೂವರೆಲಿಂದ ಏಳು ಲಕ್ಷ ಅಂದರೆ ತಮ್ಮ ಒಂದು ಖರ್ಚು ತೆಗೆದ ಟೋಟಲ್ ಆಗಿ
ಹಾಂ ಸರ್. ಟೋಟಲ್ ಅಮೌಂಟ್ ಏಳುವರೆ ಎಂಟು ಲಕ್ಷ ಬರ್ತೈತೆ. ನಮ್ಮ ಖರ್ಚು ತೆಗೆದ್ರೆ ಆ ಒಂದು ಐದು lakh profit sir, maximum profit ಬರ್ತೈತೆ ಸರ್, ಬರ್ತೇವೆ.
minimum minimum ಒಂದು ಐದು ಲಕ್ಷರ ಪ್ರಾಫಿಟ್ ಇತ್ತು.
ಹಾಂ ಸರ್.
ಅಂಥದ್ದು ದೇವರು ಬಾಯಲ್ಲಿ ಮಣ್ಣು ಹಾಕಿದ್ದಾನೆ.
ಹಾಂ
ಆದರೆ ಈಗ ಇತರ ಬೆಳೆಗಳಿಗೆಲ್ಲದಕ್ಕೆ ಇದು ಇನ್ಸೂರೆನ್ಸ್ ಇದೆ, ಈ ಬೆಳೆಗೆ ಯಾಕಿಲ್ಲ ಅಂತೇಳಿ?
ಸರ್, ನಾನು ಕೇಳಿ ನೋಡಿದೆವು ರೀ, ಈ ಕಬ್ಬಿಗೆ ಮತ್ತು ಬಾಳೆಗೆ ಎರಡಕ್ಕೂ ಇನ್ಶೂರೆನ್ಸ್ ಇಲ್ಲ ರೀ.
ಹಾಂ, ಇಲ್ಲ.
ಇಲ್ಲ ಸರ್.
ನೋಡಿ ನೋಡಿ ಇಲ್ಲಿ ಗಮನಿಸತಕ್ಕದ್ದೊಂದು, ಪ್ರತಿ ಒಂದು ಶುಭ ಕಾರ್ಯಗಳಾಗಿರ್ಬೋದು, ಈ ಥರ ಕರ್ಮ ಕಾರ್ಯಗಳಾಗಿರ್ಬೋದು, ಯಾವುದರಲ್ಲಿ ಆದರೂ ಕೂಡ ಬಾಳೆಹಣ್ಣು ಮೊದಲನೇ ಪ್ರಾಧಾನ್ಯತೆ ಪಡ್ಕೊಳ್ತದೆ. ಅಂಥ ಸಂದರ್ಭದಲ್ಲಿ ಈ ಬಾಳೆಗೆ ಇನ್ಶೂರೆನ್ಸ್ ಕೊಡದೇ ಇದ್ದ ಒಂದು ಪಕ್ಷದಲ್ಲಿ ಅವರು ಕೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಇನ್ಶೂರೆನ್ಸ್ ಕೊಡದಿದ್ದ ಪಕ್ಷದಲ್ಲಿ ಇಲ್ಲಿ ಐದರಿಂದ ಆರು ಲಕ್ಷ ಒಬ್ಬ ರೈತ ನಷ್ಟ ಹೋಗ್ತಾನೆ ಅಂತಂದರೆ ನಂತರ ಇದು
ಇಡೀ ನಮ್ಮ ಊರಾಗೆ ಸರ್, ಇಡೀ ಊರು ಊರಿಗೆ ಈ ನಮೂನೆ ಆಗ್ಯದ.
ಊರು ಊರೇ ಆಗ್ಯದ ನೋಡಿ ಸರ್.
ಹಾಂ, ಊರು ಊರಿಗೆ.
ಇಲ್ಲಿ ಹೇಳ್ತಾರೆ ಅವರು, ಸುಮಾರು ನಮ್ಮ ತೋಟ ಒಂದೇ ಅಲ್ಲ, ಇಡೀ ಊರಿಗೂರೇ ಈ ರೀತಿ ಆಗಿದೆ ಅಂತಂದಾಗ ಇಡೀ ಕರ್ನಾಟಕದಲ್ಲಿ ಯಾವ ರೀತಿ ಹಾನಿಗೊಳಗಾಗ್ತಿರ್ಬೇಕು ರೈತರು. ಅದಕ್ಕಾಗಿ ದಯಮಾಡಿ ಇದಕ್ಕೆ ಯಾಕೆ ಇನ್ಶೂರೆನ್ಸ್ ಇಲ್ಲ, ಇನ್ನು ಮುಂದಾದರೆ ಯಾವ ರೀತಿ ಇನ್ಶೂರೆನ್ಸ್ ಮಾಡ್ಕೊಳ್ಳಬೇಕು ಅನ್ನೋ ಯೋಜನೆ ತಾವು ಕೈಗೊಳ್ಳಬೇಕು ಅನ್ನೋ ಒಂದು ನಿರ್ಧಾರಕ್ಕೋಸ್ಕರವೇ ನಾವು ಈ ಒಂದು ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಬೇರೆ ಒಂದು ನ್ಯೂಸ್ಗಳಲ್ಲಿ ಬಂದಿದೆ, ಮತ್ತೆ ಒಂದು ನ್ಯೂಸ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಕಾರಣ ಏನಂತಂದರೆ ಈ ಬೆಳೆಗೆ ಕೂಡ ಇನ್ಶೂರೆನ್ಸ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಇನ್ನೂ ಇವ್ರ ಜೊತೆಯಲ್ಲಿ ಮಾತಾಡೋಣ. ಅಂದರೆ ಇಲ್ಲಿ ಊರು ಸುತ್ತ ಎಷ್ಟು ಎಕರೆಗಳು ನಾಶ ಆಗ್ಯಾವ ಸರ್ ಸುಮಾರು?
ಸರ್ ಮಿನಿಮಮ್ ಅಂದ್ರೆ ರೀ ಒಂದು ಎಂಬತ್ತು ಒಂದು ನೂರು ಎಕರೆ ಮೇಲೆ ಆಗ್ಯದ ಸರ್ ಹಾಡಿನ.
ಮಿನಿಮಮ್ ಒಂದು ನೂರು ಎಕರೆ, ನೂರು ಎಕರೆ ಬಾಳೆಗಳೆಲ್ಲ ನಾಶ ಆಗಿಬಿಟ್ಟಾವೆ.
ಹಾಂ, ನಾಶ ಆಗ್ಯದ ಸರ್, ನಾಶ ಆಗ್ಯದ
ಅಂದರೆ ಇದು ಹಚ್ಚೋದೊಂದು ಸಮಯ ಇರ್ತದೆ, ಇದೇ ಸಮಯದಲ್ಲಿ ಹಚ್ಚಿರ್ತಾರೆ ಸರ್ ಅವರು ಕೂಡ.
ಸರ್. ನಾವು ಅನ್ ಸೀಸನ್ ಮಾಡ್ತೀವಿ ಸರ್, ಒಂದು ಸೀಸನ್ ಒಂದು ಸೀಸನ್ ರೀ. ಈಗ ಇದು ಮಾಡೀವಿ ರೀ, ಮುಂದೆ ಟೈಮ್ ಬರ್ತಾರೆ ರೀ.
ಹಾಂ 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 ಅಂದರೆ ಒಂದು ಸೀಸನ್ ಇರ್ತದೆ ಅದೇ.
ಈಗ ಮತ್ತು ಜೂನ್ದಾಗ ಮಾಡ್ತೀವಿ ರೀ, ಅದು ಮತ್ತೊಂದು ಟೈಮ್ ಬರ್ತದೆ. ಅಂದ್ರೆ ಪ್ಲ್ಯಾಂಟ್. ಹಾಂ ರೀ,
ಅಂದರೆ ನೀವು ಅಂದಂಗೆ ಅವ್ರು ಕೂಡ ಇದೇ ಸೀಸನ್ದಲ್ಲಿ ಹಚ್ಚಿದವ್ರೆ.
ಹಾಂ ರೀ, ಸೇಮ್ ಸರ್, ಸೇಮ್ ಬರ್ತೇವೆ ಸರ್.
ಅಂದರೆ ಎಲ್ಲರಿಗೂ ಇನ್ನೊಂದು ತಿಂಗಳಿಲ್ಲ ದೀಡ್ ತಿಂಗಳಲ್ಲಿ ಕೈಗೆ ಬರೋವಂಥದ್ದು.
ಹಾಂ, ಸೇಮ್ ಸೇಮ್ ಟೈಮ್ ಹಚ್ತೀವಿ ನಾವು ಸುಂದರಿಗೆ.
ಹಾಂ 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 ಈ ರೀತಿ ಎಲ್ಲ ಹಾಳಾಗಿಬಿಟ್ಟಿದೆ.
ಹಾಂ ಸರ್, ಹಾಳಾಗ್ಯಾವ
ಅಂದರೆ ಈಗ ಸರ್ಕಾರಕ್ಕೆ ಏನು ಹೇಳಲು ಬಯಸ್ತೀರಿ ತಾವು? ಇಷ್ಟೆಲ್ಲ ನಷ್ಟ ಆಗಿದೆ, ತಾವು ದುಡ್ಡು ಏನು ಸ್ವಂತದಿತ್ತಾ ಅಥವಾ ಏನಾರ ಸಾಲ ಗೀಲ?
ಸರ್. ಅಲ್ಲಿ ಅಲ್ಲಿ ಸಾಲ ಸೂಲ ಮಾಡಿ ತಂದು ಹಾಕೀವಿ ನಾವು ರೀ.
ಹಾಂ
ನಮ್ಮಲ್ಲಿ ಎಷ್ಟು ಸಾಲ ಇಟ್ಟು ತಂದು ಹಾಕಿ ಮಾಡೀವಿ ರೀ. ಈಗ ಭಾಳ ಹೈರಾಣ ಸರ್ ನಮ್ಮ ಪರಿಸ್ಥಿತಿ
ಹಾಂ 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 ಸಾಲ ಈಗ ಸಾಲ ಏನು ಬಡ್ಡಿಗೆ ತಂದಿರ್ತೀರಿ ಸರ್?
ಸರ್. ಎರಡು ಇಂಟ್ರೆಸ್ಟ್ ಎರಡು ರೂಪಾಯಿ ತಂದಿರ್ತೀವಿ ಸರ್, ಎರಡು ರೂಪಾಯಿ.
ಮಿನಿಮಮ್ ಎರಡು ರೂಪಾಯಿ ಇಂಟ್ರೆಸ್ಟು.
ಹಾಂ
ಈಗ ಕೆಲವೊಂದು ಬೆಳೆ ಸಾಲಗಳು ಕೊಡ್ತಾರೇನಲ್ಲ, ಅದರಲ್ಲಿ ತೊಗೋಬೋದು.
ಸರ್, ಬ್ಯಾಂಕಲ್ಲಿ ತೊಗೊಂಡು ಅವು ತೊಗೊಂಡು ಮೊದಲೇ ಆ ಕಡೆ ಈ ಕಡೆ ಮಗ ಇದಕ್ಕೆ ಖರ್ಚು ಮಾಡಿದ್ವಿ ರೀ. ಮತ್ತು ಕಮ್ಮಿ ಬಿದ್ರೆ ಮತ್ತೆ ಕಡೆಗೆ ತಂದಿರ್ತೀವಿ.
ಸರಿ ಹೋಗಿ ಕರೆಕ್ಟ್ ಕೊಟ್ಟಾರ.
ಬ್ಯಾಂಕ್ನಾಗ ಲೋನ್ ಕೊಟ್ಟಾರೆ ಸರ್ ನಮ್ಗೆ, ಮೂರು ಲಕ್ಷ ಕೊಟ್ಟಾರೆ ಸರ್ ಲೋನ್.
ಆದರೂ
ಅದನ್ನು ನಾವು ಕರೆಕ್ಟ್ ರೆಗ್ಯುಲರ್ ಇದ್ದೀವಿ ರೀ, ರಿನ್ಯೂವಲ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಸರ್ ನಾವು.
ಹಾಂ ಇದು ಸರಿ ಹೋಗದ ಕಾರಣ ಮತ್ತೆ ಬೇರೆ ಕಡೆ ಕೈ ಸಾಲ ತೊಗೊಳ್ಬೇಕಾಯ್ತು.
ಬೇರೆ ತಂದು ತೊ ಹಾಂ ಹಾಂ ಸರ್.
ಅಂಥ ಸಂದರ್ಭದಲ್ಲಿ ಈ ರೀತಿ ಇದು ಹಾಳಾಗಿದೆ ಅಂತಂದ್ರೆ ಈಗ ಸರ್ಕಾರಕ್ಕೆ ಏನು ಹೇಳಲು ಬಯಸ್ತೀರಿ?
ಹಾಂ
ಈಗ ತಮ್ಗೆ ಇಷ್ಟೊಂದು ನಷ್ಟ ಆಗಿದೆ, ಈಗ ಯಾವ ರೂಪದಲ್ಲಿ ಭರಿಸಿಕೊಡ್ತಾರೆ ಸರ್ಕಾರ?
ಸರ್, ನಮ್ಗೆ ಸರ್ಕಾರ ಏನು ಕೊಡಲ್ಲ ರೀ, ಗೊತ್ತೈತೆ ರೀ.
ಹ್ಞೂ
ಯಾಕಂದ್ರೆ ಈಗ ಹೆಕ್ಟ್ರೇಗೆ ಇಪ್ಪತ್ತೆರಡು ಸಾವಿರ ಕೊಡ್ತಾರೆ ಸರ್ ಅವರು.
ಖಾಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ.
ಹಾಂ, ಒಂದು ಹೆಕ್ಟ್ರಿಗೆ ಇಪ್ಪತ್ತೆರಡು, ಎರಡೂವರೆ ಎಕ್ರೆಗೆ ಇಪ್ಪತ್ತೆರಡು ಸಾವಿರ ಕೊಡ್ತಾರೆ ರೀ. ಅದು ಇಪ್ಪತ್ತೆರಡು ಸಾವಿರ ತೊಗೊಂಡು ನಾವು ಏನು ಮಾಡಮ್ ಸರ್ ಇದಕ್ಕೆ?
ಹಾಂ,
ಇಷ್ಟು ಆರು ಲಕ್ಷ ಏಳು ಲಕ್ಷ ಖರ್ಚಾಗಿರುತ್ತೆ.
ಎಲ್ಲಿ ಎಲ್ಲಿ ಇದಕ್ಕೆ ನೀವು ಹಾಕಿದಂಥ ಗೊಬ್ಬರದ ಕಿಮ್ಮತ್ತಿಲ್ಲ ಅಂತ ಅನ್ಕೊಂತೀನಿ.
ಬರಲ್ಲ. ಒಂದು ಒನ್ ಟೈಮ್ ಗೊಬ್ಬರ ತಗೋಕೆ ಇಪ್ಪತ್ತೈದು ಸಾವಿರ ಬೇಕು ಸರ್ ನಮ್ಗೆ.
ಹಾಂ ನೋಡಿ, ಮತ್ತೆ ನಾಲ್ಕು ಟೈಮ್ ಕಟ್ಟಿದ್ದೀರಿ.
ನಾಲ್ಕು ಟೈಮ್ ಗೊಬ್ಬರ ಕಟ್ಟೀವಿ ರೀ ಇದಕ್ಕೆ. ಹಾಂ ರೀ.
ಹಾಂ ನೋಡಿ.
ಈಗ ಮತ್ತು ಆಮೇಲೆ ಡೋಸ್ನು ಕಟ್ಟಿ ಚಲೋ ರೀ. ಇನ್ನು ಕೊಲೆ ತಂದು ಮ್ಯಾಲೆ ರೂಮ್ನಾಗ ತಂದಿಟ್ಟಿವಿ ನೋಡಿರಿ, ಅವನು ಚಲೋ ಅವ ರೀ
ಹಾಂ ಹಾಂ ಅಂದ್ರೆ ಈಗ ಮಿನಿಮಮು ಗಿಡಗಳು ಉಳಿದಿದೆಯಲ್ಲ, ಇದು ಎಷ್ಟು ನಷ್ಟ ಆಗಿ ಎಷ್ಟು ಉಳಿದಿರ್ಬೋದು ಸುಮಾರು?
ಸರ್. ಇನ್ನೊಂದು ಐದಾರು ನೂರು ಗಿಡ ಉಳ್ದು ಉಳ್ದಿರಿ ರೀ.
ಅಷ್ಟೇ.
ಹಾಂ ರೀ, ಮೂರು ವರ್ಷ ಮೂರು ಸಾವಿರ ಗಿಡದಾಗ ರೀ ಇನ್ನೊಂದು ಐದುನೂರು ಗಿಡ ಉಳ್ದವೆ ರೀ.
ಹಾಂ, ಅಂದರೆ ಎರಡು ಸಾವಿರದ ಐದುನೂರು ಗಿಡ ನಷ್ಟ ಆಗಿದೆ ಅಂತಂತೀರಿ ಕಂಪಲ್ಸರಿ.
ಹೋಗ್ಯದ ಸರ್, ಹೋಗ್ಯದ. ಹಾಂ ಸರ್, ಹಾಂ ಸರ್.
ಅದೇ ಇದು ತುಂಬ ದೊಡ್ಡ ತುಂಬಲಾರದಂಥ ನಷ್ಟ, ದೊಡ್ಡ ನಷ್ಟ ನೋಡಿ. ದಯಮಾಡಿ ಸರ್ಕಾರದವರು ಎಚ್ಚೆತ್ತುಕೊಂಡು ಈ ಒಂದು ಬಾಳೆ ಬೆಳೆಗಾರರಿಗೆ, ನಂತರ ಕಬ್ಬು ಬೆಳೆಗಾರರಿಗೆ ಇನ್ಸುರೆನ್ಸ್ ಮಾಡಿದ್ದೇ ಆದಲ್ಲಿ ಇಂಥ ಒಂದು ದುರ್ಘಟನೆ ಸಂಭವಿಸಿದಲ್ಲಿ ಅವರು ಒಂದು ಇನ್ಸೂರೆನ್ಸ್ ಮಾಡ್ಕೊಂಡಾದ್ರೆ ಈ ಈ ವರ್ಷದ ಲಾಭ ಬಂದಿಲ್ಲ, ಆದರೆ ನಷ್ಟ ಏನಾಗಿಲ್ಲ ಅನ್ನೋ ಒಂದು ಮಟ್ಟಿಗೆ ಆದ್ರೆ ಸಂತೋಷ ಪಟ್ಕೊಳ್ತಾರೆ. ಇಲ್ಲ ಅಂತಂದರೆ ಇಂಥ ಸಂದರ್ಭದಲ್ಲಿ ಭಾಳಷ್ಟು ಜನರು ಭಾಳಷ್ಟು ದುರ್ಘಟನೆಗಳಿಗೆ ಈಡಾದಂಥ ವಿಷಯಗಳಿದೆ. ಅದಕ್ಕಾಗಿ ದಯಮಾಡಿ ಈ ಒಂದು ಬಾಳೆ ಬೆಳೆಗೆ ಕೂಡ ಇನ್ಸೂರೆನ್ಸ್, ಬಾಳೆ ನಂತರ ಕಬ್ಬು ಬೆಳೆಗೆ ಕೂಡ ಇನ್ಸೂರೆನ್ಸ್ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ದಯಮಾಡಿ ಇದಕ್ಕಾಗಿ ಯೋಜನೆಗಳು ತಾವು ಹಾಕಿಸ್ಕೊಳ್ಳಿ. ರೈತ ಸಂಘದವರು ಇದ್ದೀರಿ, ಈ ಥರ ಕೃಷಿಗೆ ಸಂಬಂಧಪಟ್ಟ ಇಲಾಖೆಗಳಿದ್ದಾವೆ, ಏನು ಯೋಚನೆ ಮಾಡ್ತೀರಿ ಮಾಡಿ, ತಮ್ಮ ಕಣ್ಣು ಮುಂದೆ ಇದೆ ನೋಡಿ. ಇಷ್ಟೆಲ್ಲ ನಷ್ಟ ಆಗಿದೆ, ಅವರು ಇದಕ್ಕೆಲ್ಲ ದುಡಿದಿದ್ದಾರೆ. ರೈತ ಹಾಗೂ ನೋಡಿ, ಹಾಂ ರೈತ ಹಾಗೂ ಸೈನಿಕ ಇಬ್ಬರು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ.
ಒಂಬತ್ತು ತಿಂಗಳು ದುಡಿದ್ವಿ ಸರ್ ನಾವು, ಒಂಬತ್ತು ತಿಂಗಳು ಪೂರ್ತಿ ಮಾಡಿ ಮಾಡೀವಿ ನಾವು.
ಇವತ್ತು ಅಂತ ಬೆನ್ನೆಲುಬು ಮುರಿಯಂಥ ಕೆಲಸ ಆಗಿದೆ. ಆದರೆ ದಯಮಾಡಿ ಈ ಒಂದು ಬಾಳೆ ಬೆಳೆಗೆ ನಂತರ ಕಬ್ಬಿನ ಬೆಳೆಗೆ ಯಾವುದಾದ್ರೂ ಯೋಜನೆ ರೂಪಿಸಿ ಇದಕ್ಕೊಂದು ಇನ್ಸೂರೆನ್ಸ್ ಆಗಂಗೆ ಆಲೋಚನೆ ಮಾಡಿರಿ. ನಂತರ ಇದು ಒಂಬತ್ತು ಒಳಗೆ ಒಂಬತ್ತು ತಿಂಗಳ ತನಕ ಕಷ್ಟಪಟ್ಟಿರಿ ಸರ್.
ಒಂಬತ್ತು ತಿಂಗಳು ಕಷ್ಟ ಮಾಡೀವಿ. ಇನ್ನು ಎರಡು ತಿಂಗ್ಳದಾಗ ನಮ್ಮ ಕೈಗೆ ರೊಕ್ಕ ಬರ್ತೀವಿ ರೀ. ಅದು ನೋಡ್ಲಿಕ್ಕೆ ಕಾರಣ ಗಂಟೆ ಕುಂತ ನಮ್ಮ ಪಾಲಿಗೆ ರೀ ಇದು.
ಹಾಂ ಹಾಂ ಹೌದಲ್ಲ ಸರ್?
ಹಾಂ ರೀ, ಈ ಹಾಕಿ ರೊಕ್ಕನೂ ಬರಲ್ಲ ನಮಗೆ ರೀ, ಬರಲ್ಲ ಸರ್.
ಬರಲ್ಲ. ಎಲ್ಲಿ ಬರ್ತದೆ ಸರ್? ಈಗ ಗೊಬ್ಬರದೇ ಒಂದು ನಾಲ್ಕು ಟ್ರಿಪ್ ಹಾಕಿದಂತೀರಿ, ಇಪ್ಪತ್ತು ಇಪ್ಪತ್ತೈದು.
ಹಾಂ ರೀ, ನಾಲ್ಕು ಅಲ್ಲ ರೀ, ನಾಲ್ಕು ಸರಿ ಗು ಸರ್ಕಾರಿ ಗೊಬ್ಬರ ತಂದು ರೀ.
ಹ್ಞೂ
ಮತ್ತು ಆಲ್ರೆಡಿ ಮತ್ತು ಹತ್ತು ಕುರಿ ಕುರಿ ಗೊಬ್ಬರ ಹಾಕೀವಿ ರೀ.
ಹಾಂ
ಈಗ ಮತ್ತು ಡೋಸ್ ಬಿಡ್ಸಕ್ಕೆ ಮತ್ತೆ ತಂದು ಇಟ್ಟೀವಿ ರೀ. ಈಗ ಏನು ಪೂರ ಜೀರೋ ಸರ್ ನಮ್ಮ ಆಮ್ದನಿ ಜೀರೋ ಸರ್.
ಓಹೋ ಹೋ ಅಂದ್ರೆ ಈ ವರ್ಷ ಟೋಟಲ್ ಆಗಿ ಎಲ್ಲ ಲಾಸೇ ಅಂದಂಗೆ.
ಹಾಂ ಸರ್, ಲಾಸ್ಟ್ ಈ ಮೊನ್ನೆ ಬಂದು ಹಾರ್ಟಿಕಲ್ಚರ್ ಮೇಡಮ್ ಅವ್ರು ಬಂದು ಹೋದ್ರು ರೀ, ಕೃಷಿ ಅಧಿಕಾರಿಗಳು ಬಂದು ಹೋದ್ರು ರೀ, ಕೃಷಿ ಅಧಿಕಾರಿಗಳು ಬಂದು ಹೋದ್ರು ರೀ.
ಹಾಂ ಹಾಂ
ಬಂದೆಲ್ಲ ಫೋಟೋ ತೊಗೊಂಡು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ ರೀ.
ಹಾಂ
ನಾವು ಕೇಳಿದೆ ಸರ್ ಎಷ್ಟು ಬರ್ತಾರೆ, ಏನು ಬರ್ತದಪ್ಪ ಬರೋದೆ ಹೆಕ್ಟ್ರಿಗೆ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಅಂತಾರೆ ರೀ ಅವ್ರು.
ಹೆಕ್ಟರ್ಗೆ ಇಪ್ಪತ್ತೆರಡು ಅಂದರೆ ಎರಡು, ಅದೇ ಎರಡು ಚಕ್ರಕ್ಕೆ ಒಂದು ಸಾರಿ ಗೊಬ್ಬರ ಹಾಕಿದ ಕಿಮ್ಮತ್ತಲ್ಲ ನಿಮ್ಮದು.
ಹ್ಞೂ ಅಂದ್ರೆ ಎರಡು ಚಕ್ರಕ್ಕೆ ಇಪ್ಪತ್ತೆರಡು ಸಾವಿರ ಕೊಡ್ತೀವಿ ಅಂತಾರೆ ಅವ್ರು. ಅಲ್ಲ ಸರ್, ಅಲ್ಲ,
ಇದು ಭಾಳ ದುರಂತವಾದ ಕೆಲಸ.
ನಮಗೆ ಇದಕ್ಕೆ ಇನ್ಸೂರೆನ್ಸ್ ಮಾಡ್ಕೊ ಅಂತ ಹೇಳಿರಿ, ನಮ್ಗೆ ಈ ಸಾಕು, ಮತ್ತೇನು ಬ್ಯಾಡ ಬೇಡ್ರಿ.
ಹಾಂ ಈಗ ಮುಂದಿನ ಇದಕ್ಕಾಗಿ ಇನ್ಸೂರೆನ್ಸ್ ಮಾಡ್ಬೇಕಂತೀರಿ ಅಲ್ಲ?
ಹಾಂ, ನಮ್ಮ ಒಬ್ಬರು ರೈತರಲ್ಲ ರೀ, ಎಲ್ಲ ರೈತ ಅನುಕೂಲ ಆಗ್ತಾರೆ ರೀ.
ರೈಟ್.
ಇದೊಂದು ಕಬ್ಬಿಗೆ ಮತ್ತು ಇದಕ್ಕೆ ಎರಡಕ್ಕೂ ಇನ್ಸೂರೆನ್ಸ್ ಕಮ್ಮಿ ಕಮ್ಮಿ ಮಾಡ್ತಾರೆ. ಬ್ಯಾಂಕ್ನಾಗ ಕೇಳಿದೇವೆ ರೀ, ವರ್ಷಿಗೆ ಮೂವತ್ತೈದು ಸಾವಿರ ಕಟ್ಟಂತಾರೆ ಇನ್ಸು ಪ್ರೈವೇಟ್ ಇನ್ಸೂರೆನ್ಸ್ ಅವ್ರು.
ಹಾಂ ರೀ. ಓಹೋ ಹೋ ಹೌದು ಹೌದು
ನಾವು ಕಷ್ಟ ಆಗಲ್ಲ ಅಷ್ಟು. ಇದೇ ಲೋನ್ ರಿನ್ಯೂವಲ್ ಮಾಡೋದೇ ಆಗಲ್ಲ ನಮ್ಗೆ ಒಂದು ಟೈಮಿಗೆ ರೀ.
ಹೌದು.
ಇದು ಮೂವತ್ತೈದು ಸಾವಿರ ಕಟ್ಟಮ್ರಿ.
ಈ ಸರ್ಕಾರದ್ದು ಇರುತ್ತಲ್ಲ, ಅದೇ ಬಂದದ, ಅದರಲ್ಲಿ ಮಾಡ್ಬೇಕಂತೀರಿ ನೀವು, ಸರ್ಕಾರದಲ್ಲಿ ಆಗಬೇಕು.
ಸರ್ಕಾರ ಸ್ಕೀಮ್ ಇಲ್ಲ ಸರ್, ಬಂದದ ರೀ. ಹ್ಞೂ ಹಾಂ ರೀ, ಆಗ್ಬೇಕು
ಕಬ್ಬಿಗೆ ನಂತರ ಬಾಳೆಗೆ ಅಷ್ಟೇ ಅಲ್ಲ ಸರ್?
ಬಾಳೆಗೆ. ಹಾಂ
ಈಗ ಏನು ಇದರಲ್ಲೇನೋ ಹೆಚ್ಚಿಗೇನೋ ಅವರು ಇದು ಕೊಡಲ್ಲ, ಎಕ್ಟಕ್ಕೆ ಒಂದು ಇಪ್ಪತ್ತೈದು ಕೊಡ್ತಾರೆ, ಅದು ಎಕಡೆ ಸರಿ ಹೋಗಲ್ಲ.
ಅಷ್ಟೇ ಸರ್. ಹಾಂ, ಇಪ್ಪತ್ತೆರಡು ಸಾವಿರದ ಐದುನೂರು ರೀ.
ಇಪ್ಪತ್ತೆರಡು ಇಪ್ಪತ್ತೆರಡು ಸಾವಿರದ ಐನೂರು.
ಹಾಂ,
ಆದರೆ ಈಗ ನಿಮ್ಮ ಅನಿಸಿಕೆ ಏನಂತಂದರೆ ಬಾಳೆಗೆ ನಂತರ ಕಬ್ಬಿಗೆ ಇನ್ಸೂರೆನ್ಸ್ ಆಗ್ಬೇಕು.
ಇನ್ಸೂರೆನ್ಸ್ ಮಾಡ್ಬೇಕು ಸರ್, ಕಂಪಲ್ಸರಿ ಮಾಡ್ಬೇಕು ಸರ್.
ಇದು ನಮ್ಮ ರೈತರ ಅಂತಂದರೆ ಇಲ್ಲಿವರೆಗೆ ಏನಾಗಿದೆ ಆಗಿದೆ, ಆದರೆ ಇನ್ನು ಮುಂದಾದರೂ ನಮ್ಮ ರೈತರಿಗೆ ಇಂಥ ದುರಂತಗಳಾಗಬಾರ್ದು ಅಂತ ಅಂದ್ಕೊಂಡ್ರೆ ದಯಮಾಡಿ ಕಬ್ಬಿಗೆ ನಂತರ ಬಾಳೆಗೆ ಈ ಖಂಡಿತವಾಗಲೂ ಸರ್ಕಾರ ಇನ್ಸೂರೆನ್ಸ್ ಮಾಡ್ಕೊಳ್ಬೇಕು.
ಇದು ನಮ್ಮ ರೈತರ ಗೋಳು.
ಮಾಡಿಕೊಂಡ್ರೆ ನಮ್ಮ ರೈತರಿಗೆ ಇಂಥ ದುರ್ಘಟನೆಗಳಾದಾಗ ಇರಿಸಲಿಕ್ಕೆ, ಇಂಥ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ದಯಮಾಡಿ ಸರ್ಕಾರ ಇತ್ತ ಚಿತ್ತ ಹರಿಸಿ ಕಬ್ಬಿನ ಬೆಳೆಗಾರರು ಹಾಗೂ ಬಾಳೆ ಬೆಳೆಗಾರರ ಹತ್ರ ಚಿತ್ತ ಹರಿಸಿ ಇವರ ಒಂದು ಕಷ್ಟದಲ್ಲಿ ಭಾಗಿಯಾಗಬೇಕು ಅನ್ನೋದು ನಮ್ಮ ಚಾನೆಲ್ ವತಿಯಿಂದ ಒತ್ತಾಯಿಸುತ್ತಾ, ಬನ್ನಿ ಏನೇನು ನಷ್ಟ ಆಗಿದೆ ಅನ್ನೋದು ನಾವು ನೀವು ಎಲ್ಲರೂ ಕಲಿತು ಈ ಬಾಳೆ ಬೆಳೆಯನ್ನು ನೋಡೋಣ, ವೀಕ್ಷಣೆ ಮಾಡೋಣ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ. ಏನಾರು ಹೇಳ್ತೀರಿ?
ಸರಿ.
ಇವೆಲ್ಲ ಪೂರ ಕಾಯಿ ಬಂದಂಗೆ ಕಾಣ್ತದಲ್ಲ ಸರ್?
ಸರ್, ಕಾಯಿನ ಎರಡು ತಿಂಗಳ ರೊಕ್ಕ ಬರ್ತೀವಿ ನಮ್ಮ ಕೈಯಾಗ ರೀ.
ಹೌದಲ್ರಿ?
ಈಗ
ಅಬ್ಬಬ್ಬಬ್ಬ. ನೋಡ್ರಿ, ಇಷ್ಟೆಲ್ಲ ನೋಡು, ಗೊಂಚೆ ನೋಡು, ಗೊನೆ ನೋಡು ಯಾವ ರೀತಿ ಬಂದಿದೆ ಅಂದರೆ ಈಗ ಇದಕ್ಕೆ ತಕ್ಕಂಗೆ ಅವರು ಗೊಬ್ಬರ ಆಹಾರ ಏನೇನು ಕೊಡಬೇಕು ಎಲ್ಲವನ್ನು ಕೊಟ್ಟಿದ್ದಾರೆ ಇವರು.
ಈಗ
ಅದಕ್ಕಾಗಿ ಈ ರೇಂಜ್ಗೆ ಈ ಬಾಳೆ ಬೆಳೆ ಬಂದಿದೆ ನೋಡಿ. ನೋಡಿ ಆಲ್ಮೋಸ್ಟ್ ಅಲ್ಲೆಲ್ಲ ನೋಡಿ ನೋಡಿ
ಈಗ ಸರ್, ಈಗ ಈಗ
ನೋಡಿ ಎಲ್ಲ ಕಡೆ ನೋಡಿ, ತಾವು ನೋಡ್ತಿರ್ಬೇಕು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಗೊನೆಗಳೆಲ್ಲ ನೆಲಕ್ಕುರುಳಿವೆ ನೋಡಿ.
ಈಗ
ಎಷ್ಟೆಷ್ಟು ದೊಡ್ಡದಾಗಿದೆ ಗೊನೆ ನೋಡಿ. ಇನ್ನು
ಸರ್, ಹೊಲಕ್ಕೆಲ್ಲ ಹಿಂಗೆ ಸರ್ ಬರ್ರಿ.
ಪೂರ್ತಿ ಅಲ್ಲ ಸರ್, ಭಾಳ ಹೈರಾಣಾಗಿದೆ ಸರ್ ಇದೆಲ್ಲ.
ಪೂರ್ತಿ ಸರ್ ಹಿಂಗೆ. ಏನು ಮಾಡಲ್ಲ ನಾವು ಇದಕ್ಕೆ. ದನಗಳು ತಿಲ್ರಿ ಹಾಕಿದ್ರಿ ಅದಕ್ಕೆ ಆ ನಮೂನೆ ಹಾಕೊಂತಾರೆ.
ಹಾಂ ನೋಡಿ, ನೋಡ್ಬೋದು ಇಲ್ಲಿ ಈ ಕಡೆ ಬಾಜು ಇರುವಂಥ ಗಿಡಗಳ ಒಂದೆರಡು ಗಿಡಗಳನ್ನು ತಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವರು ಅಂದರೆ ಗಿಡಗಳು ಈ ರೀತಿ ಚೆನ್ನಾಗಿ ಬೆಳೆದಿದೆ ಅಂತಾರೆ ಅರ್ಥ ಇವರು ಇದಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ನಂತರ ಇದಕ್ಕೆ ಬೇಕಾದಂಥ ನೀರು ಗೊಬ್ಬರಗಳು ಯಾವ ರೀತಿ ಕೊಟ್ಟರೆ ಈ ರೇಂಜಿಗೆ ಮರ ಬೆಳಿತಿರ್ಬೇಕು ನೋಡಿ. ನೋಡಿ ಬಾಳೆಗೊನೆಗಳು ನೋಡಿ ಯಾವ ರೀತಿ ಬಂದಿದೆ.
ಈಗ ಇದಕ್ಕೆ ಇದ್ರಾಗ ಅಷ್ಟಕ್ಕೂ ಒಂದು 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 ಗಿಡಕ್ಕೆ ಸರ್ಕಾರ ಗೊಬ್ಬರ ಮತ್ತೊಂದು ಬುಟ್ಟಿ ಕುರಿ ಗೊಬ್ಬರ ಸುದ್ದಿ ಕಟ್ಟಿನ ಸರಿ.
ಹಾಂ ಸರ್, ಸರ್ಕಾರ ಗೊಬ್ಬರ ಅಲ್ಲದೆ ಕುರಿ ಗೊಬ್ಬರ ಕೂಡ ಇದಕ್ಕೆ.
ಮತ್ತೊಂದು ಒಂದೊಂದು ಬುಟ್ಟಿ ಕುರಿ ಗೊಬ್ಬರ ಇದೆ ಗಿಡಗಳು.
ಹಾಂ ಹಾಂ ನೋಡಿ ಈ ರೇಂಜಿಗೆ ಎಲ್ಲ ಗಿಡಗಳನ್ನು ಎಷ್ಟು ಜೋಪಾನವಾಗಿ ನೋಡ್ಕೊಂಡಿದ್ದಾರೆ ಅವರು.
ಹಾಂ ರೀ.
ಈ ರೀತಿ ಒಂದೊಂದು ಗೊನೆ ಈ ರೀತಿ ಬೆಳ್ಕೊಂಡಿದೆ. ಗಿಡ ಕೂಡ ಎಷ್ಟು ಸದೃಢವಾಗಿ ಬೆಳೆದಿದೆ. ಈ ರೀತಿ ಬೆಳೆದಲ್ಲಿ ಲಾಸ್ಟ್ ಕೊನೆಗೆ ಬಂದ್ಬಿಟ್ಟು ವರುಣರಾಯ ಅಬ್ಬರಿಸಿ ರೈತರ ಮೇಲೆ ಸಿಟ್ಟು ತೀರಿಸ್ಕೊಂಡಿದ್ದಾನೆ ಅಂತ ಕಾಣುತ್ತೆ.
ಏನು ನಾಲ್ಕೈದು ನೂರು ಗಿಡ ಉಳಿದ್ರೆ ಅದಕ್ಕೆ ಬರಲಿ.
ಹಾಂ ನೋಡಿ, ಇಲ್ಲಿಂದ ತಾವು ಆಚೆ ಕಡೆ ನೋಡ್ತಿರ್ಬೇಕು, ಡಾಣ ಕಾಣ್ತಾ ಇದೆ. ಏನಿಲ್ಲ, ಒಂದೆರಡು ಮೂರು ನಾಲ್ಕು ಗಿಡ ಉಳಿದಿದೆ ಅಷ್ಟೇ ಟೋಟಲ್ ಆಗಿ.